ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಭಾರತೀಯ ಉದ್ಯಮದ ಐಕಾನ್, ಟಾಟಾ ಗ್ರೂಪ್ನ ತಲೆಯಾಗಿ ದೇಶದ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿರುವ ಶ್ರೀ ರತನ್ ಟಾಟಾ ಅವರ ಜೀವನ ಕಥೆಯನ್ನು ಪರಿಚಯಿಸೋಣ. ರತನ್ ಟಾಟಾ ಸಾವಿರದ ಒಂಬೈನೂರ ಮೂವತ್ತೇಳರ ಡಿಸೆಂಬರ್ ಇಪ್ಪತ್ತೆಂಟರಂದು ಮುಂಬೈನಲ್ಲಿ ಜನಿಸಿದರು. ಅವರ ತಂದೆ ನವಾಲಿ ಟಾಟಾ ಮತ್ತು ತಾಯಿ ಸೋನು ಟಾಟಾ. ಬಾಲ್ಯದ ದಿನಗಳಲ್ಲಿ ತಂದೆ ತಾಯಿಯರ ವಿಚ್ಛೇದನವು ಅವರ ಜೀವನಕ್ಕೆ ದೊಡ್ಡ ಸಲುವಾಗಿ ಸವಾಲಾಗಿ ಪರಿ ಪರಿಣಮಿಸಿತು. ಆದರೂ ಅವರು ತಮ್ಮ ಬದ್ಧತೆ ಮತ್ತು ತಾಳ್ಮೆಯಿಂದ ಮುಂದೆ ಸಾಗಿದರು. ಇವರು ಮುಂಬೈನ ಕ್ಯಾಂಪಿಯನ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ನಂತರ ಅಮೆರಿಕದ ಕಾರ್ನೆಗೀ ಮೆಲನ್ ಯೂನಿವರ್ಸಿಟಿಯಿಂದ ಆರ್ಕಿಟೆಕ್ಚರ್ನಲ್ಲಿ ಪದವಿ ಪಡೆದರು. ಬಲವಾದ ಶಿಕ್ಷಣದ ಆಧಾರವೇ ಅವರಿಗೆ ವ್ಯವಸ್ ವ್ಯಾವಸಾಯಿಕ ಕ್ಷೇತ್ರದಲ್ಲಿ ಮುಂದಕ್ಕೆ ಸಾಗಲು ಪ್ರೇರಣೆ ನೀಡಿತು. ಇವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ರತನ್ ಟಾಟಾ ಟಾಟಾ ಸ್ಟೀಲ್ನಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸಿದರು. ಕೆಲಸದ ಆರಂಭದ ದಿನಗಳಲ್ಲಿ ಸಾಮಾನ್ಯ ಕಾರ್ಮಿಕರೊಂದಿಗೆ ಕೆಲಸ ಮಾಡುತ್ತಿದ್ದರು. ಇದು ಅವರಿಗೆ ಜೀವನದ ನೈಜ ಸವಾಲುಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡಿತು. ಇವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರು ಟಾಟಾ ಗ್ರೂಪ್ನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವರ ನೇತೃತ್ವದಲ್ಲಿ ಟಾಟಾ ಗ್ರೂಪ್ ದೇಶೀಯ ಕಂಪನಿಯಿಂದ ಜಾಗತಿಕ ವಿಸ್ತರಣೆ ಕಂಡಿತು. ಅವರು ಟಾಟಾ ಟೆಕ್, ಟಾಟಾ ಇಂಡಿಕಾ ಮತ್ತು ಟಾಟಾ ನಾನೋ ಕಾರುಗಳಂತಹ ವಿಭಿನ್ನ ಉಪಕ್ರಮಗಳನ್ನು ಪ್ರಾರಂಭಿಸಿದರು. ರತನ್ ಟಾಟಾ ಅವರು ತಮ್ಮ ಸಾಮಾಜಿಕ ಸೇವೆಗಳಿಗಾಗಿ ಬಹಳಷ್ಟು ಪ್ರಸಿದ್ಧರಾಗಿದ್ದಾರೆ. ಟಾಟಾ ಟ್ರಸ್ಟ್ ಮೂಲಕ ಅವರು ಉದ್ಯೋಗ, ಆರೋಗ್ಯ ಮತ್ತು ಶಿಕ್ಷಣ ಮತ್ತು ಯುವ ಸಮುದಾಯದ ಸಬಲೀಕರಣಕ್ಕೆ ಅಪಾರ ಪ್ರಮಾಣದ ನೆರವು ನೀಡಿದ್ದಾರೆ. ರತನ್ ಟಾಟಾ ಅವರು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತಮ್ಮ ಸಮಯವನ್ನು ಮೀಸಲಿಡುವರು ಮೀಸಲಿಡುವರು. ರತನ್ ಟಾಟಾ ಅವರು ಪ್ರೇರಣೆಯ ಚಿಲುಮೆಯಂತೆ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇಂತಹ ದೊಡ್ಡ ವ್ಯಕ್ತಿಯ ಜೀವನ ಕಥೆ ನಮ್ಮೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ. ಇದು ನ ಇದು ನಿಮ್ಮ ಜೀವನದ ಯಾವುದೇ ಸವಾಲುಗಳನ್ನು ಹೇಗೆ ನಿಭಾಯಿಸಬೇಕು ಎಂಬುದು ತೋರಿಸುತ್ತದೆ. ನಿಮಗೆ ಇಂತಹ ಮಾಹಿತಿಪೂರ್ಣ ವಿಷಯಗಳು ಇಷ್ಟವಾಗುತ್ತಿದೆಯೇ? ರತನ್ ಟಾಟಾ ಅವರು ಒಂದು ಸ್ಫೂರ್ತಿದಾಯಕ ಜೀವನ ಕಥೆ. ಧನ್ಯವಾದ.